ಎಲ್ರಿಗೂ ನಮಸ್ಕಾರ ಟ್ರೈಲರ್ ಬಗ್ಗೆ ತುಂಬ ಚೆನ್ನಾಗಿದೆ ಅದ್ಭುತವಾಗಿದೆ ಒಂದು ಹೊಸ ಕಂಟೆಂಟು ಮಾಟ ಮಂತ್ರ ಇದೆಲ್ಲವೂ ಸಹ ಕನ್ನಡಕ್ಕೆ ಹೊಸದು ಇತ್ತೀಚಿನ ದಿನಗಳಲ್ಲಿ ಆ ಕ್ವಾಲಿಟಿ ನೋಡೋರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂತ ಆಬ್ವಿಯಸ್ಲಿ ಮಲ್ಲಿಕಾರ್ಜುನವರು ಮತ್ತು ಸುನಿ ಮತ್ತು ನನ್ನ ಗೆಳೆಯ ಶರಣ್ ಇವರು ಮೂವರು ಸೇರಿದು ಅಂದರೆ ಆ ಸಿನಿಮಾದಲ್ಲಿ ಕಂಟೆಂಟ್ ಸಿನಿಮಾ ಅಂತ ಎಲ್ಲರಿಗೂ ಕನ್ಫರ್ಮ್ ಆಗುತ್ತೆ ಯಾಕಂದರೆ ಕಂಟೆಂಟ್ ಇಲ್ದಿರೋಂಥ ಸಿನಿಮಾಗಳು ಅವರು ಮಾಡಿಲ್ಲ ಅವರು ಮೂವರು ಒಂದು ಸಂಗಮದಲ್ಲಿ ಒಂದು ತ್ರಿವೇಣಿ ಸಂಗಮದಲ್ಲಿ ಅವತಾರ ಪುರುಷಟು ಮೂಡ್ ಬರ್ತಾಯಿದೆ ಬಹಳ ಹೆಮ್ಮೆ ಮೊದಲನೇದಾಗಿ ನನ್ನ ಗೆಳೆಯನ ಬಗ್ಗೆ ನಾನು ಮಾತಾಡ್ತೀನಿ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ ಅದ್ರ ಬಗ್ಗೆ ಮೊದಲು ಹೇಳ್ಬಿಡ್ತೀನಿ ಸುಮಾರು ಒಂದೂವರೆ ಸುನಿ ಅವರು ಮತ್ತು ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು ನನ್ನ ಸ್ನೇಹಿತ ಶರಣ ಒಂದೂವರೆ ತಿಂಗಳು ಮುಂಚೆನೇ ಹೇಳಿದರು ಇಂಥ ದಿನ ನಾವು ಟ್ರೈಲರ್ ಲಾಂಚ್ ಮಾಡ್ತೀವಿ ದಯವಿಟ್ಟು ಡೇಟ್ ಬ್ಲಾಕ್ ಮಾಡ್ಕೊ ಅಂತ ಹೇಳಿ ಸೊ ಹಾಗಾಗಿ ಒಂದೂವರೆ ತಿಂಗಳ ಹಿಂದೆಯಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ ಅಂದ್ರೆ ಇವತ್ತು ಮಧ್ಯಾಹ್ನ ಹೇಳಿದ ನಾವು ನನಗೆ ಅಲ್ಲೇ ನಾನು ಕೇಳಿದ್ದೆ ಯಾವ ಡೇಟ್ ಹೇಳಿದ್ರು ಸರ್ ಮುಂಚೆ ನಿಮ್ಗೆ ಅಂತ ಫೋನ್ ಮಾಡಿ ಇವತ್ತು ಮಧ್ಯಾಹ್ನ ಹೇಳ್ದ ಅಣ್ಣ ಸಾಯಂಕಾಲ ಟ್ರೈಲರ್ ಇದೆ ಅಂತಲ್ಲ ಈ ಸಾಯಂಕಾಲ ಟ್ರೈಲರ್ ಲಾಂಚ್ ಇಟ್ಕೊಂಡು ಮಧ್ಯಾಹ್ನ ಹೇಳ್ತಾ ಇದೆಯಾ ಅಣ್ಣ ನಿಮ್ಗೆ ನಾನು ಹೇಳ್ತೀನಿ ಸಿಕ್ಕಿದಾಗ ಅಷ್ಟು ಶಾರ್ಟ್ ನೋಟಿಸಲ್ಲಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಕಾರಣ ಏನು ಅಂದರೆ ನಾನು ಪ್ರೀತಿಸುವಂಥ ಜೀವಗಳಿಲ್ಲ ಈ ಸಿನಿಮಾದಲ್ಲಿ ಕೆಲಸ ಮಾಡರೋದು ಕಾರಣ ಅದರಲ್ಲಿ ನಾನು ಗೆಳೆಯ ಶರಣ್ ಸುನಿ ಮತ್ತು ಮಲ್ಲಿಕಾರ್ಜುನವ್ರನ್ನ ನಾನು ಮೀಟ್ ಮಾಡ್ತಾ ಇರೋದು ಬಹುಶಃ ಇಷ್ಟ ಥರದಲ್ಲಿ ಇವತ್ತೇ ಫಸ್ಟ್ ಅನಿಸುತ್ತೆ ಕಾರಣ ಏನು ಅಂದರೆ ಈ ಮೂವರು ಸಹ ಸಿನಿಮಾಗೋಸ್ಕರ ಮನೆ ಮಠಗಳನ್ನ ಮಾರ್ಕೊಂಡ್ರು ಆ ಸಿನಿಮಾನು ನದಿನಲ್ಲಿ ತೇಲಿ ಮುಳುಗಿರೋರು ನಾನು ಯಾವಾಗಲೂ ನನಗೆ ಅನ್ನಿಸ್ತಾ ಇರುತ್ತೆ ಸಿನಿಮಾ ಅನ್ನೋದು ಒಂದು ನದಿ ಥರ ಅವಳು ಅವಳ ಜೊತೆನಲ್ಲಿ ನಾವು ತೇಲೋದಕ್ಕೂ ರೆಡಿಯಾಗಿರಬೇಕು ಮುಳುಗೋದಕ್ಕೂ ರೆಡಿಯಾಗಿರಬೇಕು ಅದರ ಯಾವತ್ತೂ ಜೀವ ತೆಗಿಯಲ್ಲ ಅವಳು ತೇಲಿಸ್ತಾಳೆ ಮುಳುಗಿಸ್ತಾಳೆ ಜೀವದಾಯಿನಿ ಅವಳು ಸೊ ಹಾಗಾಗಿ ಇವರು ಮೂವರು ಆ ರೀತಿಯ ಒಂದು ಪ್ರಯೋಗಗಳನ್ನು ಮಾಡಿದ್ದಾರೆ ಗೆಳೆಯ ಶರಣ್ ನೂರು ಸಿನಿಮಾದಲ್ಲಿ ಕಾಮಿಡಿ ಆ್ಯಕ್ಟ್ರಾಗಿ ಮಾಡಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿ ಅದಕ್ಕೆ ಮೊದಲು ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿ ಎಲ್ಲನೂ ಬಂದು ನಾನು ಹೀರೋ ಆಗಬೇಕು ಅಂತ ಅಂದ್ಕೊಂಡಾಗ ಇಲ್ಲ ಇನ್ನೊಬ್ಬರನ್ನ ನಿರ್ಮಾಪಕರ ಜೊತೆಯಲ್ಲಿ ನಾನು ಎಕ್ಸ್ಪರಿಮೆಂಟ್ ಮಾಡಿದೆ ಅವ್ರ ಹಣದ ಜೊತೆ ಆಟ ಆಡಿದೆ ನನ್ನ ದುಡ್ಡಲ್ಲೇ ನಾನು ಸಿನಿಮಾ ಮಾಡ್ತೀನಿ ಹೀರೋ ಆಗಿ ಅಂತ ನನ್ನ ಮನೆ ಮಠನ ಎಲ್ಲನೂ ಸಹ ಅದು ನನಗೆ ಬರುತ್ತೋ ಇಲ್ಲೋ ಅಂತ ಗೊತ್ತಿಲ್ಲದೆ ಸಹ ಅವನು ಮಾರಿ ಸಿನಿಮಾ ಮಾಡಿದವನು ಆ ಸಿನಿಮಾ ತಾಯಿ ಕೈ ಹಿಡಿತು ಅವ್ನ ಸಿನಿಮಾ ರಿಲೀಸ್ ಅಂದರೆ ಒಬ್ಬ ಸೂಪರ್ ಸ್ಟಾರ್ ಸಿನಿಮಾಗೆ ಏನು ಓಪನಿಂಗ್ ಸಿಗುತ್ತೆ ಅಷ್ಟೇ ಓಪನಿಂಗ್ ಅವ್ನಿಗೆ ಸಿಗುತ್ತೆ ಭಾಳ ಹೆಮ್ಮೆ ಅನ್ಸೋದಂದ್ರೆ ಇಡೀ ಕನ್ನಡ ಚಿತ್ರರಂಗದಲ್ಲಿ ಫಸ್ಟ್ ಹಂಡ್ರೆಡ್ ಮಿಲಿಯನ್ ಸಾಂಗ್ನ ರೆಕಾರ್ಡ್ ಬ್ರೇಕ್ ಮಾಡಿದವನು ನಾನು ಗೆಳೆ ಅಂದರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಾವೇನೋ ತ್ಯಾಗ ಮಾಡೋದಕ್ಕೆ ತಯಾರಾದಾಗ ಅದು ಕೊಡೋವಂಥ ರಿಸಲ್ಟ್ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಸೊ ಇನ್ನೊಂದು ಬಂದು ಸುನಿ ಅವನು ಸಹ ಹಾಗೆ ಡೈರೆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿ ಒಂದು ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂತ ಬಂದಾಗ ಯಾವ ಪ್ರೊಡ್ಯೂಸರ್ಗಳಿಗೂ ಹಾಗೆ ಹಿಂಗೆ ತೊಂದರೆ ಕೊಡದೆ ಅವನು ಸಹ ತನಗಿದ್ದೊಂದು ಸ್ವಲ್ಪ ಜಮೀನು ಗಿಮಿನೂ ಮಾರ್ಕೊಂಡು ಸಿನಿಮಾ ಮಾಡಿದ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಅದ್ಭುತವಾದಂಥ ಒಂದು ಯಶಸ್ಸನ್ನು ಕಾಣ್ತು ಆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಪಾಪ ಅವನು ಎಷ್ಟು ಉದ್ದಾಡಿದ್ದಾನೆ ಅದು ನನಗೆ ಗೊತ್ತು ಕಷ್ಟ ಬಟ್ ಇವತ್ತು ಒಂದು ಸೂಪರ್ ಸ್ಟಾರ್ ಡೈರೆಕ್ಟರ್ಗಳ ಒಂದು ಸಾಲಲ್ಲಿ ಅವ್ನು ನಿಂತಿದ್ದಾನೆ ಹೆಸರು ಮಾತ್ರ ಇನ್ನೂ ಸಿಂಪಲ್ ಅಂತಾನೆ ಇಟ್ಕೊಂಡಿದ್ದಾನೆ ಅಷ್ಟೇ ಸಿಂಪಲ್ಲಾಗೇ ಇದ್ದಾರೆ ಆ್ಯಂಡ್ ನಮ್ಮ ಪುಷ್ಕರ್ ಮಲ್ಲಿಕಾರ್ಜುನ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇಡೀ ಚಿತ್ರರಂಗ ತಿರುಗಿ ನೋಡೋವಂಥ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟವರು ಈ ಸಿನಿಮಾನೂ ಸಹ ರಿಲೀಸ್ ಆಗ್ತದೆ ಅವರು ಸಹ ಸಾಕಷ್ಟು ಕಳ್ಕೊಂಡಿದ್ದಾರೆ ಸರ್ ನೀವು ಕಳ್ಕೊಂಡಿರೋದಷ್ಟು ಸಹ ಅವತಾರ ಪುರುಷ ಟೂರ್ನಲ್ಲಿ ವಾಪಸ್ ಬರಲಿ ಅಂತ ದೇವರು ನಾನು ಪ್ರಾರ್ಥನೆ ಮಾಡಿ ಸರ್ ನ ಕಂಟೆಂಟು ಟ್ರೈಲರ್ ತುಂಬ ಚೆನ್ನಾಗಿದೆ ಪಾತ್ರಧಾರಿಗಳೆಲ್ಲ ತುಂಬ ಚೆನ್ನಾಗಿದ್ದಾರೆ ಟೆಕ್ನಿಕಲಿ ತುಂಬ ರಿಚ್ ಆಗಿ ಬಂದಿದೆ ಅಂತ ಅನಿಸುತ್ತೆ ಟ್ರೈಲರ್ ನೋಡಿದ್ರೇ ಮತ್ತು ಆಶಿಕಾ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವರು ಬರೀ ನಾನು ಕಂಡಾಗೆ ಬರೀ ಗ್ಲ್ಯಾಮರಸ್ಸಿಗೆ ಮಾತ್ರ ಸೀಮಿತವಾಗಿಲ್ಲ ಅದ್ಭುತವಾದಂಥ ಪಫಾರ್ಮರ್ ಅವರಿಗೆ ಅಂತ ಒಂದಷ್ಟು ಪ್ರೇಕ್ಷಕರು ಕಾಯ್ತಾ ಇರ್ತಾರೆ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇವರೆಲ್ಲರ ಸಂಗಮದಲ್ಲಿ ಈ ಸಿನಿಮಾ ಚೆನ್ನಾಗಿ ಬಂದಿದೆ ಆಮೇಲೆ ಮೋಹನಣ್ಣ ಬಂದಿದ್ರು ಮೋಹನಣ್ಣ ನೋಡಿ ತುಂಬ ವರ್ಷಗಳಾಗೋಯಿತು ಒಳ್ಳೆಯ ಸಿನಿಮಾಗಳು ಯಾವ್ದಾದ್ರು ಬಂದರೆ ಅದಕ್ಕೆ ಹಿಂದೆ ಅವರು ಆಶೀರ್ವಾದ ಖಂಡಿತವಾಗಲೂ ಇದ್ದೇ ಇರುತ್ತೆ ಸೊ ಹಾಗಾಗಿ ಮೋಹನನನ್ನು ನಾವು ಯಾವತ್ತೂ ನೆನೆಸ್ಕೊಳ್ಬೇಕು ಎಲ್ಲರ ಒಂದು ಸಂಗಮದಲ್ಲಿ ಮೂಡಬಂದಿರತಕ್ಕಂಥ ಅವತಾರ ಪುರುಷ ಇದು ಐದನೇ ತಾರೀಕು ರಿಲೀಸ್ ಆಗ್ತದೆ ಅದ್ಭುತವಾದ ಯಶಸ್ಸು ತಂಡಕ್ಕೆ ಕನ್ನಡ ಚಿತ್ರರಂಗಕ್ಕೆ ಎಲ್ರಿಗೂ ಸಿಗಲಿ ಅಂತ ಆರೈಸ್ತೇನೆ ಶೋ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಟು ಶಾರ್ಟ್ ಮೊಟ್ಟ ಮೊದಲಿಗೆ ನನ್ನ ಆತ್ಮೀಯ ಗೆಳೆಯ ಪ್ರೇಮ್ ಇವತ್ತು ಬಹಳ ಶಾರ್ಟ್ ಅಲ್ಲಿ ಬರ್ತಾರೆ ಅಂತ ಗೊತ್ತಾಗಿದ್ದು ನನಗೆ ಅವ್ರಿಗೆ ಇವತ್ತು ಮಧ್ಯಾಹ್ನ ಗೊತ್ತಾಗಿದೆ ಅಂತ ಯಾರು ಪ್ರೇಮ್ ಈ ಈ ಕಾರ್ಯಕ್ರಮಕ್ಕೆ ಪ್ರೇಮ್ ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ ಐದೂವರಲ್ಲಿ ಕರೆಕ್ಟು ಅವರು ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ ಯಾರು ಯಾರ್ಯಾರು ಬರ್ತಿದ್ದಾರೆ ಅಂತ ಪ್ರೇಮ್ ಬರ್ತಿದ್ದಾರೆ ಅಂತ ನನಗೆ ನನ್ನ ಕಾಮನ್ ಫ್ರೆಂಡಿಂದ ಗೊತ್ತಾಯಿತು ಬಟ್ ಬಂದಿಲ್ವಾ ಅಲ್ಲಿ ಯಾರು ಪ್ರೇಮ ಪ್ರೇಮ್ ಬರ್ತಿದ್ದಾರಾ ಅಂತ ಅನ್ನುವಂಥದ್ದು ಬಟ್ ನನಗೆ ಖುಷಿ ಏನು ಅಂತ ಹೇಳ್ತೀನಿ ಪ್ರೇಮ್ ನನ್ನ ಮೊದಲನೇ ಸಿನಿಮಾ ನೆನಪಿರಲಿ ಅಂತ ಅಂತನ್ನುವಂಥ ಒಂದು ಸಿನಿಮಾ ನನ್ನ ಪ್ರೇಮಿನ ಕಾಂಬಿನೇಷನ್ನು ಮೊದಲನೇ ಸಿನಿಮಾದಲ್ಲಿ ನಾನು ಆ ಸಿನಿಮಾದಲ್ಲಿ ಕ್ಯಾರೆಕ್ಟರಾಗಿ ಆ್ಯಕ್ಟ್ ಮಾಡಿದ್ದೆ ಪ್ರೇಮ್ ಗೆಳೆಯನಾಗಿ ಕಾಮಿಡಿಯನ್ನು ನಾನು ಕೆಲವೇ ಕೆಲವು ದಿವಸಗಳಲ್ಲಿ ಕೆಲವೇ ಕೆಲವು ದಿವಸಗಳಲ್ಲಿ ನಾನು ಪ್ರೇಮು ಹೋಗೋ ಬರೋ ಫ್ರೆಂಡ್ಸ್ ಆಗ್ತೀವಿ ನಾವು ಸೊ ನಾನೊಬ್ಬ ಕೈ ಸೈಡ್ ಕಿಕ್ಕಾಗಿದ್ರೂ ಕೂಡ ಹೋಗೋಬಾರೋ ಅನ್ನುವ ಸ್ಥಾನ ಕೊಡ್ತಾರೆ ಅಂತ ಅನ್ನೋದಾದರೆ ಅದು ಆ ಮನಸ್ಸಿಗೆ ಇರುವಂಥ ಗಳಿಕೆ ಅದು ಆ ಮನಸ್ಸಿಗೆ ಇರುವಂಥ ದೊಡ್ಡತನ ಅದು ಇವತ್ತು ಅದಾದ ನಂತರ ನಾನು ಆಕ್ಚುಲಿ ಸ್ವಲ್ಪ ಲ್ಯಾಗ್ ಆದರೂ ಪರವಾಗಿಲ್ಲ ಒಂದಿಷ್ಟು ಜನದ ಬಗ್ಗೆ ಮಾತಾಡಲೇಬೇಕಪ್ಪ ಮಾತಾಡಲೇಬೇಕು ನಾನು ಅದಾದ ನಂತರ